Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. 2028ರ ವಿಧಾನಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನಾನೇ, ಮಸಾಲಾ ಜಯರಾಮ್. ತುರುವೇಕೆರೆ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿದ್ದು ಮುಂದಿನ 2027-28ನೇ ಸಾಲಿನ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿ ನಾನೇ ಬಿಜೆಪಿಯಿಂದ ಸ್ಪರ್ಧಿಸುತ್ತೇನೆ ಎಂದು ಮಾಜಿ ಶಾಸಕ ಮಸಾಲ ಜಯರಾಮ್ ತಿಳಿಸಿದರು. ಪಟ್ಟಣದ ಸಮೀಪವಿರುವ ಅವರ ತೋಟದ ಮನೆಯಲ್ಲಿ ಮಾತನಾಡಿದ ಅವರು, ಕಾರ್ಯಕರ್ತರಲ್ಲಿ ಹರಿದಾಡುತ್ತಿರುವ ಗಾಳಿ ಸುದ್ದಿಗೆ ತೆರೆ ಎಳೆಯುತ್ತಿದ್ದೇನೆ. ಸೂರ್ಯ ಚಂದ್ರ ಇರುವುದು ಎಷ್ಟು ಸತ್ಯವೋ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿಯಿಂದ ಅಭ್ಯರ್ಥಿಯಾಗುವುದು ಅಷ್ಟೇ ಸತ್ಯ ಎಂದು ಹೇಳಿದ ಅವರು, ನನಗೆ ಕೇಂದ್ರ ಮತ್ತು ರಾಜ್ಯದಿಂದ ಹೈಕಮಾಂಡ್ನಿಂದ ಸಂಘಟನೆಯಲ್ಲಿ ತೊಡಗಿಕೊಳ್ಳಲು ಆದೇಶ ಬಂದಿದೆ. ಕಾರ್ಯಕರ್ತರುಗಳು ಯಾವುದೇ ಕಿವಿ ಕೊಡದೆ ಪಕ್ಷ ಸಂಘಟನೆಯಲ್ಲಿ ಪಾಲ್ಗೊಂಡು ಮುಂದೆ ಬರುವ ಪಟ್ಟಣ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳು ಚುನಾವಣೆಗಳು ಸಾಲು ಸಾಲಾಗಿ ಬರುತ್ತಿದ್ದು ಮುಖಂಡರು ಹಾಗೂ ಕಾರ್ಯಕರ್ತರುಗಳು ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳಬೇಕೆಂದು ಮನವಿ ಮಾಡಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷ 150 ಸೀಟುಗಳನ್ನ ಪಡೆಯಲಿದ್ದು ಮುಂದೆ ಸರ್ಕಾರ ರಚನೆ ಮಾಡಲಿದೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿ ಕಾರ್ಯಕರ್ತರಿಗೆ ಮನವಿ ಮಾಡುತ್ತೇನೆ. ಯಾವುದೇ ಹೋರಾಟವಿದ್ದರೂ ಎಲ್ಲರೂ ಹೋರಾಟ ಮಾಡೋಣ. ಯಾವುದೇ ಸಂದರ್ಭದಲ್ಲಿ ಮುಂದಿನ ಚುನಾವಣೆಯಲ್ಲಿ ನಾನೇ ಅಭ್ಯರ್ಥಿ ಎಂದು ಪುನರ್ ಉಚ್ಚರಿಸಿ ಹಿಂದಿನ ಚುನಾವಣೆಯಲ್ಲಿ ತಾಲೂಕಿನ ಜನತೆ 60,000 ಮತಗಳನ್ನ ನೀಡಿದ್ದೀರಿ, ಆಶೀರ್ವಾದ ಮಾಡಿದ್ದೀರಿ. ಇದನ್ನು ನಾನು ಮರೆಯುವಂತಿಲ್ಲ. ತಾಲೂಕಿನಲ್ಲಿ ಯಾವುದೇ ರೀತಿಯ ಹೋರಾಟಕ್ಕೂ ಶಕ್ತಿ ನನ್ನಲ್ಲಿ ಇದೆ. ಹಾಗೆ ಹಾರೈಸುವ ಮತದಾರರು ಇದ್ದಾರೆ. ಹೋರಾಟ ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. ಯಾವುದೇ ರೀತಿಯಲ್ಲಿ ಅಭ್ಯರ್ಥಿಯ ಗೊಂದಲ ಇಲ್ಲ. ಪಕ್ಷ ನನಗೆ ಎಲ್ಲ ತರದ ಅಧಿಕಾರ ನೀಡಿದೆ. ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದೇನೆ. ನನ್ನ ಜನ್ಮ ಇರೋವರೆಗೂ ಬಿಜೆಪಿ ಪಕ್ಷವನ್ನ ಬಿಡುವ ಮಾತೇ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತಿದೆಯೋ ಅದಕ್ಕೆ ನಾನು ಬದ್ಧನಾಗಿರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕಾ ಬಿಜೆಪಿ ಅಧ್ಯಕ್ಷ ಮುತ್ತಣ್ಣ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಸ್ವಪ್ನ ನಟೇಶ್, ಉಪಾಧ್ಯಕ್ಷೆ ಭಾಗ್ಯಮ್ಮ, ಸದಸ್ಯರಾದ ಚಿದಾನಂದ್, ಆಶಾ ರಾಜಶೇಖರ್, ಶೀಲಾ ಶಿವಪ್ಪ ನಾಯಕ್, ಮುಖಂಡರುಗಳಾದ ಅರಳಿಕೆರೆ ಶಿವಯ್ಯ, ಉಗ್ರಯ್ಯ, ಬುಡನಹಳ್ಳಿ ಕೃಷ್ಣಮೂರ್ತಿ, ಸೋಮೇನಹಳ್ಳಿ ಜಗದೀಶ್, ಹರಿಕಾರನಹಳ್ಳಿ ಪ್ರಸಾದ್, ಚೂಡಮಣಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿವಿ ಪ್ರಕಾಶ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರುಗಳು ಹಾಗೂ ಮುಖಂಡರುಗಳು ಇದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಮೈತ್ರಿ ಇಲ್ವಾ ಸರ್ ನಿಮ್ದು ಕಾಂಗ್ರೆಸ್?
ಅವಾಗ ಮೈತ್ರಿ ಇತ್ತು, ಮಾಡ್ಕೊಂಡಿದ್ದು. ಅದಾದ ನಂತರ ಯಾವ ಮೀಟಿಂಗ್ ಅಂತ ನೀವು ಮೈತ್ರಿ ಇರಬೇಕು, ಮೈತ್ರಿ ಧರ್ಮ ಪಾಲಿಸಿ ಮಾಡಬೇಕು ಅಂತ ಯಾರು ಹೇಳಿಲ್ಲ.
ಅಂದ್ರೆ ಒಡಕು ಬಂದಿದ್ದೀರಾ ಸರ್ ಹಂಗಾರೆ ಈಗ?
ಒಡಕು ಏನಾಗಿರ್ಬೋದು, ನಾನು ಅಭ್ಯರ್ಥಿ ಆಗೋದು ಗ್ಯಾರಂಟಿ.
ಸರ್ ಈಗ ಮೈತ್ರಿ ಮುಂದುವರೆದಿದೆಯಾ ಇಲ್ವಾ ನಿಮ್ಮ ಎರಡು ಪಕ್ಷ?
ನನಗೆ ಗೊತ್ತಿಲ್ಲ ಅದು. ನನಗೆ ನಮ್ಮ ಪಕ್ಷ ಸಂಘಟನೆ ಮಾಡ್ತೀನಿ, ನಾನು ಅಭ್ಯರ್ಥಿ ಆಗ್ತೀನಿ, ನಾನು ನಿಶ್ಚಿತವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮುಂದಿನ ಚುನಾವಣೆಗಳು ಏಕಾಏಕಿ
ಅಲ್ಲ, ವರಿಷ್ಠರು ಹೇಳಿದ್ರೆ ಏನ್ ಮಾಡಕ್ಕಾಗತ್ತೆ?
ಏಕಾಏಕಿ ಮಾಡಿ ಏಕಾಏಕಿ ಏನ್ ಮಾಡ್ತೀವಿ ನಾವು?
ಅಲ್ಲ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬಂದ್ರೆ ಬಿಜೆಪಿ ವತಿಯಿಂದಲೇ ಕ್ಯಾಂಡಿಡೇಟ್ ಆಗ್ತಾರೆ.
ಏಕಾಏಕಿ ಮಾಡಕ್ ರೆಡಿ ಇದ್ದೀವಿ, ರೆಡಿ ಇದ್ದೀವಿ, ಹೌದು ಮಾಡ್ತೀವಿ, ಅದಕ್ಕೇನಿಲ್ಲ
ಸರ್, MT Krishnappa ಅವರು ಹೇಳ್ತಾರೆ, NDA ಪಕ್ಷದಿಂದ ನಾನೇ NDA ಅಭ್ಯರ್ಥಿ ನಾನೇ ಅಂತ ಹೇಳ್ತಾರೆ ಒಂದ್ ಕಡೆ.
ಸರ್. ಅವರವ್ರ ವೈಯಕ್ತಿಕ ವಿಚಾರ, ಅವರವ್ರ ಪಕ್ಷದ ವಿಚಾರ. ನಮ್ಮ ಪಕ್ಷದ ವಿಚಾರ ನಾನು ಹೇಳ್ತಾ ಇದ್ದೀನಿ, ನನ್ನ ವೈಯಕ್ತಿಕ ನಾನು ಹೇಳ್ತಾ ಇದ್ದೀನಿ. ಅವರ ವೈಯಕ್ತಿಕ ಅದೆಲ್ಲ ಅವರ ವೈಯಕ್ತಿಕ, ಅವ್ರ ಪಕ್ಷದ ವಿಚಾರ, ನಮ್ಮ ಪಕ್ಷದ ವಿಚಾರ ನಮ್ದು.
ಅವ್ರು JDS ಸರ್, ಅವ್ರು JDS ಅಂತ ಹೇಳಿಲ್ಲ, NDA ಅಭ್ಯರ್ಥಿ ಅಂತ ಹೇಳಿದ್ರು, ಮೈತ್ರಿ ಅಭ್ಯರ್ಥಿ ಅಂತಾನೆ
ಇಲ್ಲ ಸರ್, ಮೈತ್ರಿ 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 ಮೈತ್ರಿ
ಸರ್,
ಹೇಳಿದ್ರು.
ಮೈತ್ರಿ ಅಭ್ಯರ್ಥಿ.
ಯಾರು ಅನೌನ್ಸ್ ಮಾಡಿದಾರ ನೋಡಿದಿರಾ? ಜಿಲ್ಲೆಯಿಂದ ರಾಜ್ಯದ ಯಾರು ಲಿಸ್ಟ್ ಬಿಟ್ಟಿದಾರಾ? ಇಂತಿಂತರ ಅಭ್ಯರ್ಥಿಗಳು, NDA ಅಭ್ಯರ್ಥಿಗಳು ಏನು ಬಿಟ್ಟಿರಲ್ಲ. ನನ್ನ ಹೆಸರಲ್ಲಿ ಹೇಳಿಲ್ಲಲ್ವ ಯಾರು NDA ಇದಾರೋ ಅವ್ರ ಹೆಸರು ಹೇಳಿಲ್ಲಲ್ವಾ? ನನ್ನ ಸ್ವಯಂ ಘೋಷಿತ ನಾನು ಹೇಳ್ತೇನೆ, ನನ್ನ ಸ್ವಯಂ ಘೋಷಿತ ನಾಯಕ ಅಂತ ನಾನು ಹೇಳ್ತೇನೆ, ನಾನೇ ಪಕ್ಷದ ಅಭ್ಯರ್ಥಿ ಅಂತ ಹೇಳಕ್ಕೆ ಇಷ್ಟ. ನಮ್ಮ ಪಕ್ಷದ ವಿಚಾರ ಹೇಳ್ತಾ ಇದ್ದೀನಿ, ಅವರ ವೈಯಕ್ತಿಕ ವಿಚಾರ, ನಮ್ಮ ಪಕ್ಷದ ನಾನೇ ಅಭ್ಯರ್ಥಿ.
ನಿಖಿಲ್ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡೋಗಿದ್ದಾರೆ ಸರ್.
ಏನಂತ
ಯಾಕಂದ್ರೆ MT Krishnappa ಅವರು ಮುಂದಿನ ಬಾರಿ ಅವ್ರಿಗೆ ಆಶೀರ್ವಾದ ಮಾಡಿ.
ಅವ್ರ ಪಕ್ಷದ ವಿಚಾರ ಸರ್, ನಮ್ಮ ಪಕ್ಷ ನಮ್ಮ ವಿಜಯೇಂದ್ರ ಬಂದು ಹೇಳೋದಿಲ್ಲ ಸರ್, ನಮ್ಮ ರಾಜ್ಯಾಧ್ಯಕ್ಷ ಹೇಳಿದಾರ
ಅಲ್ಲ ಸರ್, ಈಗ ಮೈತ್ರಿ ಬಿಜೆಪಿ JDS ಮೈತ್ರಿ
ಮೈತ್ರಿ ಇರೋದ್ರಿಂದ.
ಕೇಂದ್ರ ಸಚಿವರು
ಇರೋದ್ರಿಂದ ಮೈತ್ರಿ ಅಭ್ಯರ್ಥಿಯಾಗಿ ನಾವು ಕಣಕ್ಕಿಳಿತೀವಿ ಅಂತ
ಸರ್.
ಮೈತ್ರಿ ಅಂತ ಹೇಳಿರೋದು ಅಷ್ಟೇ.
ಹೇಳ್ತಾರೆ.
ಮೈತ್ರಿ ಹೇಳ್ತಾರೆ ಅವ್ರು ಕಂಡುಹಿಡಿಯಲಿಲ್ಲ ಸರ್. ನಮ್ಮ ಪಕ್ಷ ಯಾರು ಹೇಳಿದ್ದಾರೆ ಮೈತ್ರಿ ಅಭ್ಯರ್ಥಿ ಇರ್ತಾರೆ ಅಂತ ಹೇಳಿದ್ರೆ ಹೆಸರು ಸೂಚಿಸಿದ್ರು ಸರ್ ನಮ್ಮ ಪಕ್ಷ.
ಸರ್, ನಿಮ್ಮ ಕೇಂದ್ರದ ಮಂತ್ರಿಗಳು ಸಹ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ.
ಸರ್ ಕೇಂದ್ರ ಮಂತ್ರಿ ಹೇಳಿದ್ದಾರೆ, ಇಲ್ಲಿ ರಾಜ್ಯದ ಮಂತ್ರಿ ರಾಜ್ಯದಲ್ಲಿ ಏನ್ ಹೇಳಿದ್ದಾರೆ ಸರ್? ಕೇಂದ್ರ ಮಂತ್ರಿ ನನ್ನ ಹತ್ರ ಮಾತಾಡಿದ್ದಾರೆ, ಕೇಂದ್ರದ ಮಂತ್ರಿ ನನಗೂ ಹೇಳಿದ್ದಾರೆ ನೀನೇ ಮುಂದಿನ ಅಭ್ಯರ್ಥಿ ಅಂತ ಕೇಂದ್ರ ಮಂತ್ರಿ ನನಗೂ ಹೇಳಿದ್ದಾರೆ.
ಸೋಮಣ್ಣ ಹೇಳಿದಾರೆ ಸರ್ ನಿಮ್ಗೆ
ಓಪನ್ ಆಗಿ ಹೇಳಿದ್ದಾರೆ ಸರ್.
ನೀನೇ ಮುಂದಿನ ಶಾಸಕ ಆಗ್ತೀಯಾ, ನೀನೇ ಮುಂದಿನ ಸರ್ಕಾರದ ರಚನೆ ಅಂತ ಅವರು ಹೇಳಿದ್ದಾರೆ.
ಓಪನ್ ಸಭೆಯಲ್ಲಿ ಹೇಳಿದ್ದಾರೆ.
ನಾನು ನಾಳೆ ನಾನು ಒಂದು ದೊಡ್ಡ ಸಭೆ ಮಾಡಿ ನಾಲ್ಕು ನಮ್ದು ನನ್ನ ಸಭೆಯಲ್ಲಿ ಅದೇ ಹೇಳ್ತಾರೆ, ನೀನೇ ಅಭ್ಯರ್ಥಿ ಅಂತ ಹೇಳ್ತಾರೆ.
ಅಲ್ಲ ಸರ್, ಮೈತ್ರಿ ಆದ್ರೂ ಇದು JDSಗೆ ಅಂತ ಏನ್ ಆಗ್ಲೇ ಕನ್ಫರ್ಮ್ ಆಗಿಲ್ಲ,
ನಾಳೆಗೆ
ಅಲ್ಲ ಸರ್,
ಬಿಜೆಪಿಗೆ ಬಿಟ್ಕೊಡ್ಬೋದು.
ಕನ್ಫರ್ಮ್ ಯಾರು ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ ಸರ್ ನಾವು.
ಇಲ್ಲ ಬೇಡ, ಅವ್ರ ಪಕ್ಷ ವಿಚಾರ
ಕೇಂದ್ರದ ಮಂತ್ರಿಗೆ ಬಣ ಇಲ್ಲ ಸರ್.
ಸರ್, ಯಾರು ಮಾಡಿದ್ದಾರೆ ಅಂತ
ಮಾತಾಡಬೇಡ,
ಅಲ್ಲ ಸರ್, ಬಿಜೆಪಿಗೆ ಬಿಟ್ಕೊಡ್ಬೋದು.
ಹೇಳ್ತಿಲ್ಲ ಸರ್.
ಅವ್ರ ಪಕ್ಷ ಮಾತಾಡ್ಬೇಡ.
ಹಾಲಿ ಶಾಸಕರು ಮೈತ್ರಿ ಅಭ್ಯರ್ಥಿ ನಾವೇ ಕಣಕ್ಕಿಳಿತೀವಿ ಅಂತ ಹೇಳಿದ್ದಾರೆ.
ಈಗ ಆಯ್ತು, ಇಲ್ಲಿ ಕೇಳಿ ನನ್ನ ಸ್ನೇಹಿತರೆ, ಇಲ್ಲಿ ಕೇಳಿ, ಮೈತ್ರಿ ಮುಂದೂರ ಪ್ರಶ್ನೆ ನನಗೆ ಏನ್ ಹೇಳಿಲ್ಲ, ಮೈತ್ರಿ ಮುಂದೂರ ಮಾಡಿದ್ದು ಹೇಳಿಲ್ಲ.
ಈ ಮೈತ್ರಿ ಮುಂದುವರಿತಾ ಇಲ್ವಾ ಅಂತ.
ನಾನು ನಮ್ಮ ಪಕ್ಷ ಪರ ಮಾಡ್ತಾ ಇದ್ದೀನಿ, ನಾನು ವೈಯಕ್ತಿಕ ನಮ್ಮ ಪಕ್ಷದ ವಿಚಾರ ಚರ್ಚೆ ಮಾಡ್ತೀವಿ. ಪಕ್ಷ ನಮ್ಗೆ ಹೇಳಿದಾರೆ ನೀನೇ ಅಭ್ಯರ್ಥಿ ಬಂದ ಹೋರಾಟ ಮಾಡು, ನಿನ್ನೆ ಮಾಡ್ತೀವಿ ಅಭ್ಯರ್ಥಿ ಅಂತ ಹೇಳಿದಾರೆ. ನಮ್ಮ ಪಕ್ಷ ರಾಜ್ಯ ನಾಯಕರು ಮತ್ತು ಕೇಂದ್ರ ನಾಯಕರು ಬಂದಿದ್ದಾರೆ. ಹೈಕಮಾಂಡ್ ಸೂಚನೆ ಬಂದ್ರೆ ನಾನು ಹೋರಾಟ ಮಾಡ್ತೀನಿ ಅಷ್ಟೇ.
ಸರ್, ಕೊನೆ ಕ್ಷಣದಲ್ಲಿ NDA ಅಭ್ಯರ್ಥಿ ಮಾಡಿ ಯಾರ ಘೋಷಣೆ ಮಾಡಿದ್ರೆ ಒಪ್ಕೋತೀರಾ ಸರ್?
ಅಲ್ಲ, ಮೈತ್ರಿ ನಿಮ್ಗೆ ಕೊಟ್ರೆ ಏನ್ ಮಾಡ್ತೀರಾ?
ಹಿಂದಿನ ಬಿಟ್ಟು ಕೊನೆ ಕ್ಷಣದಲ್ಲಿ
ಯಾರು ಸರ್? ಅವತ್ತು ನೋಡೋಣ, ಅಲ್ಲಿ ಗಂಟೆ ಸಂಘಟನೆ ಮಾಡ್ತೀನಿ, ಅವತ್ತಿನ ನೋಡೋಣ. ಅವತ್ತು ನನ್ನ ಅಭ್ಯರ್ಥಿಯಿಂದ ಮಾಡಿದ್ರೆ ಒಪ್ಕೋತಾರ? ಅವತ್ತು ನನ್ನ ಅಭ್ಯರ್ಥಿ ಅಂತ ಹೇಳ್ಬಿಟ್ರೆ ಅದು ಇರ್ತದಲ್ವಾ, ಹೋರಾಟ ಮಾಡೋದು. ಅವತ್ತು ನನ್ನ ಅಭ್ಯರ್ಥಿ ಆದ್ರೆ
ಏನೋ ಹಾಲಿ ಶಾಸಕರಿಗೆ ಶಾಸಕ ಕಂಟಿನ್ಯೂ ಆಗ್ಬೇಕು, ಹಿಂದಿದ್ದವ್ರಿಗೆ ಕೊಡ್ಬೇಕು ಅಂತ
ಹ್ಞೂ ಸರ್, ಕೋಲಾರದಲ್ಲಿ ಹಾಲಿ ಶಾಸಕರು ಹಾಲಿ MP ಇದ್ರು, ಏನ್ ಮಾಡಿದ್ರು? ಕೋಲಾರದಲ್ಲಿ ಹಾಲಿ MP ಇದ್ರು ಸರ್, ಮುನ್ರಾಜ್ ಮುನ್ಸ್ವಾಮಿ ಇದ್ರು, ಅವ್ರಿಗೆ ಏನ್ ಮಾಡಿದ್ರು?
ಸುಧಾಕರ್.
ಅವ್ರಿಗೆ ಯಾಕೆ ಕೊಡ್ಲಿಲ್ಲ? ಯಾಕೆ ಕೊಡ್ಲಿಲ್ಲ ಸರ್? ಅವೆಲ್ಲ ಇರ್ತವೆ, ಬೇರೆ ಬೇರೆ ತರ ಇರ್ತವೆ, ಇಲ್ಲಿ ಹಿಂಗೆ ಅಂತ ಹೇಳಕ್ಕಾಗಿಲ್ಲ. ಮುನ್ಸ್ವಾಮಿ ಯಾಕೆ ಚೇಂಜ್ ಮಾಡಿದ್ರು
ಸರ್, ಕೇಂದ್ರದ ರೈಲ್ವೆ ಸಚಿವರು ಶಾಸಕ ಎಂ ಟಿ ಕೃಷ್ಣಪ್ಪನ ಸಚಿವರಾಗಿ ಮಾಡ್ಲಿ ಅಂತ ಹೇಳಿ.
ಸರ್? ನಾನು ನಿನ್ನೆ ನಾನು ಕರೆದು ಹೇಳೋರೆ ಸರ್, ನಿನ್ನೆ ಕರೆದಾಗ ಹೇಳೋರೆ, ನೀನೇ ಕಣಪ್ಪ ಹೋರಾಟ ಮಾಡೋ, ನೀನ್ ದಯವಿಟ್ಟು ಯಾವ್ದೋ ಒಂದು ಕಡೆ ಹಿಂದೆ ಬೇಡ, ನೀನು ಹೋರಾಟ ನಿನ್ನೆ ನನ್ಗೆ ಹೇಳಿದ್ದಾರೆ. ನಿನ್ನೆ ಫೋನ್ ಮಾಡಿದ್ದಾರೆ, ನಿನ್ನೆ ಹೇಳಿದ್ದಾರೆ. ನನಗೂ ಕೇಂದ್ರದಿಂದ ಬೇರೆ ಬೇರೆ ನಾಯಕರುಗಳು ಸಹಿತ ನಂಗೆ ಹೇಳಿದ್ದಾರೆ. ಸುಮಾರು ಜನ ದೊಡ್ಡ ದೊಡ್ಡ ನಾಯಕರು, ನಾನು ಬಿಜೆಪಿ ಇರೋದ್ರಿಂದ ಅಲ್ಲಿ ಇಷ್ಟು ವರ್ಷ, 15 ವರ್ಷ, 20 ವರ್ಷ ನನಗೂ ಲಿಂಕ್ ಇದೆ, ನನಗೂ ನಮ್ಮ ನಾಯಕರುಗಳು ಹೇಳ್ತಾ ಇದ್ದಾರೆ ನೀನೇ ಅಭ್ಯರ್ಥಿ ಹೋರಾಟ ಮಾಡಬೇಕು ಅಂತ ಹೇಳಿ. ನಿನ್ನೆ ಕರೆದು ಧರ್ಮೇಂದ್ರ ಪ್ರಧಾನ್ ಫೋನ್ ಮಾಡಿದ್ರು. ನಮ್ಮ
ಕೆಲವು ಸಭೆ ಸಮಾರಂಭಗಳು NDA ಮೈತ್ರಿಕೂಟ ಇರಲ್ಲ ಸರ್ ಇನ್ನು?
ಸರ್ ಇರ್ತದೆ ಯಾರು ಹೇಳಿದ್ದಾರೆ ಸರ್? ಈಗ ಬಂದು ತಮ್ಮ ಯಾವತ್ತ ಪ್ರೆಸ್ ಮೀಟ್ ಮಾಡಿದ್ರೆ ಹೇಳಿದ್ರು ಸರ್, ವಿಜಯೇಂದ್ರ ಆಗಲಿ, ರಾಜ್ಯ ನಾಯಕರಾಗಲಿ, ರಾಷ್ಟ್ರೀಯ ನಾಯಕರುಗಳು ಬಂದು ಹೇಳಿದಾರೆ ಸರ್, ಇಲ್ಲಿ ನಾವು ಮೈತ್ರಿ ಇದೆ ತುರುವೇಕೆರೆಯಲ್ಲಿ ಅಂತ ಹೇಳಿ
ಇಲ್ಲ ಸರ್, ಹೇಳಿಲ್ಲ.
ಈಗ ಅದು ಲೇಟ್ ಆಗುತ್ತೆ.
ಹೇಳಿದಾರ.
ಈಗ ZPTPಗೆ ಏನ್ ಮಾಡ್ತೀರಾ?
ZPT ನಾವೇನು ಸರ್ಕಾರ ನಮ್ಮ ಪಕ್ಷ ಏನು ಇದು ಮಾಡಿದ್ರೆ ಅದು ಧರ್ಮ ಪಾಲನೆ ಮಾಡ್ತೀವಿ,
ಅದೇ ಸರ್, ಪಕ್ಷ
ಅವಾಗ ಆಗ ಮೈತ್ರಿ ಆದ್ರೆ
ಮೈತ್ರಿ ಪಾಲನೆ TPZPಲಿ ಮೈತ್ರಿ ಪಾಲನೆ ಮಾಡ್ತೀರಾ, ಪ್ರತ್ಯೇಕವಾಗಿ ನೀವು ಸ್ಪರ್ಧೆ ಮಾಡ್ತೀರಾ
ಮೈತ್ರಿ ಧರ್ಮ ಪಾಲಿಸ್ತೀರಾ ಅಂತ
ಪ್ರತ್ಯೇಕ ಮಾಡ್ತೀವಿ ಸರ್, ಪ್ರತ್ಯೇಕ ಮಾಡ್ತೀವಿ.
ಸರ್? ನಿಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತೀರಾ TPZP ಎರಡು?
ಹೌದು, ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ತೀವಿ ಎಲ್ಲ ಕಡೆ. ಹೌದು, ನಾನೇ ಆದ್ರೂ ಆಗ್ತೀನಿ ಅಭ್ಯರ್ಥಿ.
ಬಿಜೆಪಿ ಪಕ್ಷದಿಂದ ಒಟ್ಟಿನಲ್ಲಿ
ಹೌದು, ಬಿಜೆಪಿ ಪಕ್ಷದಿಂದ.
ಒಂದು ಮೈತ್ರಿಗೆ ನೀವು ಇದನ್ನ ಬೆಲೆ ಕೊಡಲ್ಲ ಸರ್, ಅದು
ಆಮೇಲೆ ನೋಡೋಣ, ಅವ್ರು ಹೇಳ್ಬೇಕು ನೋಡೋಣ. ಹೇಳೋ ಗಂಟೆ ನಾನು ಹೋರಾಟ ಮಾಡೋದು ಮಾಡೋದಿಲ್ವಾ?
ಸಂಘಟನೆ ಮಾಡ್ಬೇಕಾದ್ರೆ.
ಸಂಘಟನೆ ಮಾಡೇ ಮಾಡ್ತೀವಿ. ನಾವೇ ಅಭ್ಯರ್ಥಿ ಸರ್, ನಾನು ಹೇಳ್ಕೊತೀನಲ್ಲ, ಎಲ್ಲ ಹೆಂಗ್ ಹೇಳ್ಕೋತಾರೆ ವೈಯಕ್ತಿಕ, ನಾನೇ ಅಭ್ಯರ್ಥಿ, ನಾನು ಹೇಳ್ಕೋಬೇಕಲ್ವಾ? ನಾನು 15, 20 ವರ್ಷ, 17 ವರ್ಷ ಆಗಿದೆ ನಾನು ತಾಲೂಕಿಗೆ ಬಂದು, ನಾನು ಹೋರಾಟ ಮಾಡಿದ್ದೀನಲ್ವಾ, ಕೆಲಸ ಮಾಡಿದ್ದೀನಲ್ವಾ, ನಾನು ಒಂದ್ಸಲ MLA ಆಗಿದ್ದೀನಲ್ವಾ?
ನನಗೂ ಒಂದು ನೈತಿಕತೆ ಇದೆ ಅಲ್ವಾ? ನನ್ಗೆಲ್ಲ ಪಕ್ಷಾತೀತವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, JDS ಅವರು, ಕಾಂಗ್ರೆಸ್ ಎಲ್ಲರೂ ಹೇಳ್ತಾ ಇದ್ದಾರೆ, ನೀವೇ ಅಭ್ಯರ್ಥಿ ಆಗ್ಬೇಕು ಈ ಸಲ ಅಂತ ಹೇಳಿ.
ಬಂದಿದ್ರು, ತಾವೇ ಕಾಣಲಿಲ್ಲ, ಅದೇ ಗೈರು ಹಾಜರು ಎದ್ದು ಕಾಣ್ತಿದ್ರು ಸರ್.
ಸರ್, ನನ್ನ ವೈಯಕ್ತಿಕ ಇರುತ್ತೆ ಸರ್, ನನ್ನ ಕೆಲಸಗಳು ಇರ್ತವೆ, ನನ್ಗೆ ಬಿಜಿ ಇದ್ದೀನಿ. ಯಾಕೆ ಚುನಾವಣೆ ಯಾವಾಗ ಬರ್ತದೆ ಅಂತ ಹೇಳಕ್ಕಾಗಲ್ಲ ಅಂತ ಹೇಳಿ ಯಾರು ರಾಜರಾಯ ಕೇಳಿದ್ರೆ ನನಗೂ ಸ್ವಲ್ಪ ಎಲ್ಲ ಓಡಾಡ್ಬೇಕಲ್ಲ ಸರ್. ನಂದು ವ್ಯವಹಾರ ಇದೆ, ವ್ಯವಹಾರ ಇಲ್ಲ ಅಂದ್ರೆ ಇಲ್ಲೇ ಕೂತ್ಕೋಬೇಕು. ನಂದು ವ್ಯವಹಾರ ಇದೆ, ಬೇರೆ ಬೇರೆ ಪರ್ಸನಲ್ ಕಾರ್ಯಕ್ರಮಗಳು, ಸ್ವಂತ ಕಾರ್ಯಕ್ರಮ ಇದೆ. ಇಲ್ಲೂ ಸಹಿತ ಅವ್ರು ಇವ್ರು ಏನೇನೋ ಇಲ್ಲಿ ಆಗ್ತಾ ಇದೆ, ಸಾವು ನೋವುಗಳು, ಮದುವೆ ಮುಂಜಿ ಒಂದಕ್ಕೂ ಮಿಸ್ ಮಾಡ್ತಾರೆ ಬರ್ತಾ ಇದ್ದೀನಿ, ಎಲ್ಲ ಒಡನಾಟ ಇಟ್ಕೊಂಡೇ ಇದ್ದೀನಿ.
ಸರ್, JDS ವೇದಿಕೆಯಲ್ಲಿ ಬಿಜೆಪಿ ಮುಖಂಡರುಗಳು ಪದೇ ಪದೇ ಅಲ್ಲಿ ಕಾಣಿಸ್ಕೊಂತಲೇ ಇರ್ತಾರೆ, ಎಲ್ಲರೂ ಹೋಗ್ತಾ ಇರ್ತಾರೆ, ವಿಶ್ ಮಾಡ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಸರ್, ಈಗ ಒಂದು ಮದುವೆಗೆ JDS ಯಾರು ಕಾರ್ಯಕರ್ತ ಒಂದು ಮದುವೆ ಮಾಡ್ತಾರೆ ಅಂದ್ರೆ ಬಿಜೆಪಿ
ಸರ್, ಕಾರ್ಯಕ್ರಮಗೆಲ್ಲ ಸರ್, ಮದುವೆಗಳಿಗೆಲ್ಲ ಕಾರ್ಯಕ್ರಮಗಳಿಗೆ
ಮದುವೆಗೆಲ್ಲ ಸರ್.
ಪಕ್ಷದ ಸಭೆಗೆ ಭಾಗವಹಿಸ್ತಾರೆ ಸರ್.
ಹಾಕಿದ್ದಾರೆ.
ಜೆಡಿಎಸ್ ಪಕ್ಷದ ಸಭೆಗಳಿಗೆ ಭಾಗವಹಿಸ್ತಾರೆ.
ಸ್ಟ್ರೈಕಿಗೆ ಬಂದಿದ್ರು.
ಅಲ್ಲ ಸರ್, ಈಗ ನಾವು ಸ್ಟ್ರೈಕ್ ಹೋಗಿದ್ವಿ, ಎಲ್ಲ ಮಾಡಿದ್ವಿ, ನಮ್ದೆಲ್ಲ ಸೇರಿ ನಮ್ದು ಭಾರತೀಯ ಜನತಾ ಪಾರ್ಟಿ JDS Congress ಪಕ್ಷದ ವಿರುದ್ಧ ಹೋರಾಟ ಮಾಡಿದ್ವಿ. ಆ ಪಕ್ಷಕ್ಕೆ ವೈಯಕ್ತಿಕ ಹೋಗಿ.